ನಡೀತು. ದಲಿತ ಸಂಘರ್ಷ ಸಮಿತಿಯಿಂದ ಸುರೇಶ್ ಹಾದಿಮನಿಯವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆಯನ್ನ ನಡೆಯಿತು. ಸಂಸದರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ಹೊರಹಾಕಿದ್ರು. ಆ ನಿಟ್ಟಿನಲ್ಲಿ ಅವರ ಉದ್ದೇಶಗಳೇನಿರ್ಬೋದಂದ್ರೆ, ನೀವು ಕರಾವಳಿ ಭಾಗದಲ್ಲಿ ಎಲ್ಲೋ ಒಂದು ಕಡೆ ಒಂದು ಹೇಳಿಕೆಯನ್ನ ಕೊಡ್ತೀರಿ, ಒಂದು ಹಳ್ಳಿಗಳಲ್ಲಿ ಒಂದು ಕಾರ್ಯಕ್ರಮ ಮಾಡೋದರಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಆಗ್ತದೆ ಅಂತಂದ್ರೆ ಯಾವ ರೀತಿಯಾಗಿ ಬಿತ್ತರಿಸ್ತಾ ಇದ್ದೀರಾ, ಜನರನ್ನ ಯಾವ ರೀತಿಯಾಗಿ ಕೆರಳಿಸ್ತಾ ಇದ್ದೀರಾ ಅನ್ನುವಂಥದ್ದನ್ನ ಈಗ ಪ್ರತಿಭಟನೆಯ ಒಂದು ತುಣುಕನ್ನ.
ಅನಂತಕುಮಾರ ಹೆಗಡೆಯನ್ನ ಕೊಡ್ತಾ ಇದ್ದೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ಅವ್ರು ಒಬ್ಬರೇ ಕುಂತೆ ರಚನೆ ಮಾಡಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಕನ್ಯಾಕುಮಾರಿ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಯಾರು ವಿಚಾರವಂತರಿದ್ದಾರೋ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ನಾಯಕರುಗಳ, ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ವಿಚಾರವಂತರ, ಧರ್ಮ ಗುರುಗಳ ಎಲ್ಲರ ಸಲಹೆಗಳನ್ನ ಪಡೆದು ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಒಬ್ಬರಿಗೂ ಕೂಡ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ, ಪ್ರಾಣಿ ಪಕ್ಷಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಇವತ್ತಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಬಂಧುಗಳೇ, ಈಗ ಏನು ಕೆಲವು ಅವ ಅನಂತಕುಮಾರ್ ಹೆಗಡೆ ಜಾತಿವಾದಿ ಮತ್ತೆ ಮನುಸ್ಮೃತಿಯನ್ನ ಜಾರಿಗೆ ತರಬೇಕು, ಸಮಬಾಳು ಸಮಪಾಲು ಅನ್ನೋದ ವಿಚಾರವನ್ನು ಹೊಡೆದು ಹಾಕಬೇಕು, ಮೇಲು ಕೀಳು ಇರಬೇಕು, ಮೂಢನಂಬಿಕೆ ಜೀವಂತ ಇರಬೇಕು, ಜಾತೀಯತೆ ಜೀವಂತ ಇರಬೇಕು. ಆ ಕಾರಣಕ್ಕಾಗಿ ನಾವು ಸಂವಿಧಾನವನ್ನ ಬದಲಾವಣೆ ಮಾಡಿ ಮತ್ತೆ ಮನುಸ್ಮೃತಿಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ಇಂಥ ಕೀಳು ಮಟ್ಟದ ಒಂದು ಹೇಳಿಕೆಯನ್ನ ಕೊಡ್ತಿದ್ದಾನೆ. ನೀವು ಜನ ನೋಡ್ತಾ ಇದೆ, ಭಾರತ ದೇಶದ ಜನ, ನೀವು ಒಂದ್ ವೇಳೆ ಸಂವಿಧಾನವನ್ನೇ ಬದಲಾವಣೆ ಮಾಡಿ ಹೊರಟ್ರೆ ನಾವು ನಿಮ್ಮನ್ನೇ ಬದಲಾವಣೆ ಮಾಡ್ಬೇಕಂತ ಹೇಳಿ ಇವತ್ತಿನ ದಿವಸ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಮತ್ತೆ ಏನಾದರೂ ಮುಂದೆ ಈ ರೀತಿ ಹೇಳಿಕೆಯನ್ನ ನೀಡಿದ್ರೆ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಕೂಡ ಯಾವುದೇ ಒಂದು ವ್ಯಕ್ತಿ ಸಂವಿಧಾನ ಬಗ್ಗೆ ಮಾತಾಡಿದ್ರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ಪರವಾಗಿ ಮತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
dss! dss!